ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಶುಕ್ರವಾರ ದಿವಸ ಸಂಜೆ ಅರವಿಂದ್ ಕೇಜ್ರಿವಾಲ್ ಅವರು ಮಧ್ಯಂತರ ಜಾಮೀನಿನಲ್ಲಿ ಹೊರಗಡೆ ಬರ್ತಾರೆ. ಮಾರನೇ ದಿವಸ ಬೆಳಿಗ್ಗೆ ಶನಿವಾರ, ಭಾರತೀಯ ಕಾಲಮಾನಕ್ಕೆ ಹೇಳ್ತಾ ಇರೋದು ನಾನು, ಎಲ್ಲ ವಿದೇಶಿ ಪತ್ರಿಕೆಗಳಲ್ಲಿ ಇವರ ಬಿಡುಗಡೆಯ ಸುದ್ದಿ ಪ್ರಮುಖವಾಗಿ ಫ್ರಂಟ್ ಪೇಜ್ನಲ್ಲಿ ಪಬ್ಲಿಷ್ ಆಗುತ್ತೆ. Washington Post, New York Times, Al Jazeera ಚಾನಲ್ನಲ್ಲಿ ಯಾವಾಗಲೇ ಬಂದ್ಬಿಡುತ್ತೆ. ಅಂದರೆ ಜಗತ್ತಿನ ಎಲ್ಲ ಮಾಧ್ಯಮಗಳಲ್ಲಿ ಯಾವ ರೀತಿ ಅರವಿಂದ್ ಕೇಜ್ರಿವಾಲ್ ಅವರ ಈ ಪ್ರಕರಣ ಸುದ್ದಿಯಾಗಿದೆ ಅಂತ ನೋಡಿದರೆ ನನಗೆ ಕಾಶ್ಮೀರ್ ಫೈಲ್ಸ್ ಸಿನಿಮಾದ ಒಂದು ಡೈಲಾಗ್ ನೆನಪಾಗ್ತಾ ಇದೆ. ಏನಂತ? ಗೌರ್ಮೆಂಟ್ ಉನ್ಕೆ ಹೋಗಿ ಮಗರ್ ಸಿಸ್ಟಮ್ ಹಮಾರಾ ಹೇ ಅಂತ. ಸರ್ಕಾರ ಏನೋ ಅವ್ರದ್ದಿರಬಹುದು, ಆದರೆ ವ್ಯವಸ್ಥೆ ನಮ್ಮದಿದೆ ಅಂತ. ನಿಜ ಅಂತ ಅನ್ನಿಸ್ತಾ ಇದೆ. ನಾನು ಬಂದಿರುವ ಜಡ್ಜ್ಮೆಂಟ್ನ ಇಂಟೆನ್ಷನ್ ಬಗ್ಗೆ ಮಾತಾಡ್ತಾ ಇಲ್ಲ, ಆದರೆ ಒಂದು ಜಡ್ಜ್ಮೆಂಟ್ ಬಂದಾಗ ಅದರ ಸಾಧಕ ಮತ್ತು ಬಾಧಕ ಮತ್ತು ಅದರಿಂದ ಆಗುವಂಥ ಪರಿಣಾಮ, ಅದರ ಬಗ್ಗೆ ಟಿಪ್ಪಣಿ ಮಾಡಲಿಕ್ಕೆ ಒಬ್ಬ ಭಾರತದ ನಾಗರಿಕನಾಗಿ ನನಗೆ ಹಕ್ಕಿದೆ. ಅದಕ್ಕೆ ನಾವು ರಿವ್ಯೂ ಪಿಟಿಷನ್ ಅಂತ ಕರಿತೀವಿ. ಯಾವುದೋ ಒಂದು ಜಡ್ಜ್ಮೆಂಟ್ ಬಂದಂಥ ಸಂದರ್ಭದಲ್ಲಿ ಅದನ್ನು ಉಲ್ಲೇಖಿಸ್ತಾ ಅದರ ಸಾಧಕ ಬಾಧಕಗಳನ್ನ ನೋಡಿ ಮತ್ತೊಂದು ಕೋರ್ಟ್ ಹೋಗ್ಲಿಕ್ಕೆ ಅವಕಾಶ ಇರೋದ್ರಿಂದ, ಈ ದೇಶದ ಅಭಿವ್ಯಕ್ತಿ ಸ್ವಾತಂತ್ರ್ಯದಲ್ಲಿ ನನಗೆ ಅಂಥದ್ದೊಂದು ಅವಕಾಶ ಇರೋದ್ರಿಂದ ಮಧ್ಯಂತರ ಜಾಮೀನು ಈತನಿಗೆ ಕೊಟ್ಟಿರುವ ಕುರಿತು, ಅರವಿಂದ್ ಕೇಜ್ರಿವಾಲ್ಗೆ ಕೊಟ್ಟಿರುವ ಕುರಿತು ನಾನೀಗ ಮಾತಾಡ್ತಾ ಇರೋದು. ಇದೇ ರೀತಿ JJayalalitha ಜಾಮೀನನ್ನು ಕೇಳಿಕೊಂಡು ಕರ್ನಾಟಕದ ಉಚ್ಚ ನ್ಯಾಯಾಲಯಕ್ಕೆ ಮೊರೆ ಹೋಗಿರ್ತಾರೆ. ಯಾವಾಗ? 2014ರಲ್ಲಿ. ಅವ್ರ ಮೇಲೆ ಅಕ್ರಮ ಆಸ್ತಿ ಪ್ರಕರಣ ಇರುತ್ತೆ, ಭ್ರಷ್ಟಾಚಾರ ಪ್ರಕರಣ ಇರುತ್ತೆ, ಆರ್ಥಿಕ ಅಪರಾಧ, ಅಪರಾಧಗಳಲ್ಲಿಯೇ ಮಹಾ ಅಪರಾಧ, ಆದ್ದರಿಂದ ನಿಮಗೆ ಜಾಮೀನು ಕೊಡೋದಿಲ್ಲ ಅಂತ ಕರ್ನಾಟಕದ ಹೈಕೋರ್ಟ್ ಹೇಳುತ್ತೆ. ಇನ್ನು ಜಗನ್ ರೆಡ್ಡಿ 2013ರಲ್ಲಿ ಅವರು ಜಾಮೀನು ಕೇಳಿರ್ತಾರೆ, ಯಾವ ಕಾರಣಕ್ಕೂ ನಿಮ್ಗೆ ಜಾಮೀನು ಕೊಡೋಕ್ಕಾಗಲ್ಲ ಅಂತ ಹೇಳ್ತದೆ ಕೋರ್ಟು. ಇನ್ನು AzamKhan 2022ರಲ್ಲಿ ಉತ್ತರ ಪ್ರದೇಶದಲ್ಲಿ ನನಗೆ ಚುನಾವಣಾ ಪ್ರಚಾರಕ್ಕೆ ಹೋಗ್ಲಿಕ್ಕೆ ಅವಕಾಶ ಕೊಡಿ, ನನ್ನ ಪೆರೋಲ್ ಮೇಲೆ ಬಿಡುಗಡೆ ಮಾಡಿ ಅಂತ ಕೇಳ್ತಾರೆ. ಆಜಂ ಖಾನ್ಗೆ ಅವಕಾಶ ಕೊಡೋದಿಲ್ಲ. ಇಷ್ಟೆಲ್ಲ ಬೇಡ, ಈಗ ಗೃಹ ಸಚಿವರು ಇದಾರಲ್ಲ ಅಮಿತ್ ಶಾ ಅವರು ಕೂಡ ಗುಜರಾತ್ನಲ್ಲಿ ಬಂಧಿತರಾಗಿರ್ತಾರೆ. ಬಂಧಿತರಾಗಿದ್ದು ಜುಲೈ 2010ರಲ್ಲಿ, ಸುಮಾರು 3.5 ತಿಂಗಳ ಕಾಲ ಜೈಲಲ್ಲಿರ್ತಾರೆ. 29 ಅಕ್ಟೋಬರ್ 2010ಕ್ಕೆ ಅವರ ಬಿಡುಗಡೆ ಆಗತ್ತೆ, ಶುಕ್ರವಾರ ದಿವಸ. ಶುಕ್ರವಾರ ದಿವಸ 3.5 ತಿಂಗಳ ನಂತರ ಅವರು ಬಿಡುಗಡೆ ಆಗತ್ತೆ. ಮಾರನೇ ದಿವಸ ಶನಿವಾರ ಅಫ್ತಾಬ್ ಆಲಂ ಖಾನ್, JusticeAftabAlam Khan ಅವರ ಸುಪ್ರೀಂ ಕೋರ್ಟ್ನ ಜಡ್ಜು, ಅವರ ಮನೆಯಲ್ಲಿ ಕೂತ್ಕೊಂಡು ಒಂದು ರೂಲಿಂಗ್ ಕೊಡ್ತಾರೆ. ಏನಂತ? ಈತನನ್ನು 3 ವರ್ಷಗಳ ಕಾಲ ಈತನನ್ನು ಗಡಿಪಾರು ಮಾಡಬೇಕು ಗುಜರಾತ್ನಿಂದ ಅಂತ.
ಹೇಗಿದೆ ನೋಡಿ ನಮ್ಮ ವ್ಯವಸ್ಥೆ. ಅಂದರೆ ಸರ್ಕಾರ ಯಾರ್ದಾದ್ರೂ ಇರ್ಬೋದು, ಅಧಿಕಾರ ನಮ್ದಿದೆ, ನಾವು ಏನು ಬೇಕಾದ್ರೂ ಮಾಡ್ತೀವಿ ಅಂತ, ವ್ಯವಸ್ಥೆ ನಮ್ದಿದೆ ಅಂತ. ಶುಕ್ರವಾರ ದಿವಸ ಅಮಿತ್ ಶಾಗೆ ಜಾಮೀನು ಸಿಕ್ಕಿದ್ದು. ಶನಿವಾರ ಬೆಳಗ್ಗಿನ ಅಫ್ತಾಬ್ ಆಲಂ ಖಾನ್ ತನ್ನ ಮನೆಯಲ್ಲಿ ಕೂತ್ಕೊಂಡು ವಿಚಾರಣೆ ನಡೆಸಿ ತೀರ್ಪನ್ನು ಕೊಡ್ತಾರೆ, ನೀನು ನಿನ್ನ ಈತನ ಅಮಿತ್ ಶಾನನ್ನು ಗಡಿಪಾರು ಮಾಡಿ 3 ವರ್ಷ. ಇದು ಈ ದೇಶದಲ್ಲಿ ನಡೆದಂಥ ರಾಜಕೀಯ ವಿದ್ಯಮಾನ. ಯಾಕೆ ಇದನ್ನು ಉಲ್ಲೇಖ ಮಾಡ್ತಾ ಇದ್ದೀನಿ? ಅಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಈಗ ಬಂದಿರುವಂಥ ತೀರ್ಪಿನಿಂದ ಮುಂದಾಗುವಂಥ ಬಾಧೆಗಳು ಏನಿದಾವೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಸ್ವತಃ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಹೇಳ್ತಾರೆ, ಈಗಾಗಲೇ AmritPal ಎನ್ನುವಂಥ ಒಬ್ಬ ಗ್ಯಾಂಗ್ಸ್ಟರ್ ಅಸ್ಸಾಮದ ಜೈಲಿನಲ್ಲಿದ್ದಾನೆ, ಆತ ಕೂಡ ಚುನಾವಣೆಗೆ ನಾಮಿನೇಷನ್ ಸಲ್ಲಿಸ್ತಾ ಇದ್ದಾನೆ, ಆತನು ನಾಳೆ ಜಾಮೀನು ಕೇಳ್ತಾರೆ, ಅವಾಗ ಏನು ಮಾಡ್ತೀರಿ ಅಂತ. ಇದು ಕ್ಲಿಯರ್ ಆಗಿ ನಮ್ಮ ಕಾನ್ಸ್ಟಿಟ್ಯೂಷನ್ ಇದೆಯಲ್ಲ, ಕಾನ್ಸ್ಟಿಟ್ಯೂಷನ್ನ ಅನುಚ್ಛೇದ ನಂಬರ್ 14ರ ವೈಲೇಷನ್ ಆಗುತ್ತೆ. Section number 14, violation of section number 14 of equality, right to equality, ಎಲ್ಲರೂ ಸಮಾನರು ಅನ್ನುವಂಥ ಒಂದು ಅನುಚ್ಛೇದ ಏನಿದೆ ನಮ್ಮ ಸಂವಿಧಾನದಲ್ಲಿ, ಅದಕ್ಕೆ ವಿರುದ್ಧವಾಗಿ ಆದಂಥ ತೀರ್ಪು ಅಂತ ನಿಮಗೆ ಅನ್ಸತ್ತಾ ಅನ್ಸಲ್ವಾ? ಏಕೆಂದರೆ ಒಬ್ಬ ರೈತನಿಗೂ ಅದೇ ನ್ಯಾಯ ಆಗಬೇಕು, ಒಬ್ಬ ರಾಜಕಾರಣಿಗೂ ಅದೇ ನ್ಯಾಯ ಆಗಬೇಕು. ಯಾವಾಗ ರಾಜಕಾರಣಿ ಬೇರೆ, ಆತನಿಗೆ ವಿಶೇಷ ಅಧಿಕಾರ, ರೈತನಿಗೆ ಸಾಮಾನ್ಯ ವ್ಯಕ್ತಿಗೆ ಬೇರೆ ಅಧಿಕಾರ ಅಂತ ಆಗ್ಬಿಟ್ರೆ ಅದು ರೈಟ್ ಟು ಈಕ್ವಾಲಿಟಿ ಹೇಗಾಗುತ್ತೆ? ಮತ್ತು ಇದು ಸಂವಿಧಾನದ ವಿರುದ್ಧವಾಗಿ ವ್ಯತಿರಿಕ್ತವಾಗಿ ಆಗಿರುವಂಥ ತೀರ್ಪು ಆಗೋದಿಲ್ವಾ ಅನ್ನೋದು ನನ್ನ ಈ ಕ್ಷಣದ ಪ್ರಶ್ನೆ. ನಾನು ಇಂಟೆಂಟ್ ಬಗ್ಗೆ ಮಾತಾಡ್ತಾ ಇಲ್ಲ, ಬಿಗಿನಿಂಗ್ನಲ್ಲಿ ಅದನ್ನೇ ಹೇಳಿದೆ. ನಾನು ಬಂದಿರುವ ನಿರ್ಣಯದ ಬಗ್ಗೆ ಟಿಪ್ಪಣಿಯನ್ನು ಮಾಡ್ತಾ ಇರೋದು. ಏನಾಗತ್ತೆ ಇದರಿಂದ ಅಂದ್ರೆ ಈಗಾಗಲೇ ಹೇಮಂತ್ ಸೊರೇನ್ ಅಪ್ಲಿಕೇಶನ್ ಹಾಕಿದ್ದಾರೆ, ಆತನು ಹೊರಗೆ ಬರಬೇಕು. ಕೆ ಕವಿತಾ ಅಪ್ಲಿಕೇಶನ್ ಹಾಕಿದ್ದಾರೆ. ಇದು ವಿಶೇಷ ಪ್ರಸಂಗ ಅಂತ ಜಡ್ಜ್ ಮಹೋದಯ ಹೇಳ್ತಾರೆ. This is an extraordinary case ಅಂತ. ಯಾವ ರೀತಿ ಎಕ್ಸ್ಟ್ರಾ ಆರ್ಡಿನರಿ ಕೇಸು? ಉಳಿದ ರಾಜಕಾರಣಿಗಳು ರಾಜಕಾರಣಿ, ಅರವಿಂದ್ ಕೇಜ್ರಿವಾಲ್ನು ರಾಜಕಾರಣಿ. ಈತ ಚುನಾವಣೆಗೆ ಬೇರೆ ನಿಂತಿಲ್ಲ, ನಿಂತಿರುವುದು ಬೇರೆದವರು ಚುನಾವಣೆಗೆ. ಈತ ಪ್ರಚಾರಕ್ಕೆ ಹೋಗಿ, ಈ ಜಸ್ಟ್ ಎ ಸ್ಟಾರ್ ಕ್ಯಾಂಪೇನರ್. ನನಗೆ ಈಗ ನನಗೊಂದು ಪ್ರಶ್ನೆಗೆ ಉತ್ತರ ಹೇಳಿ, ಅಮ್ಮಿ ಮನೀಶ್ ಸಿಸೋಡಿಯಾ ಅದೇನು ತಪ್ಪಿದೆ? ಒಬ್ಬ ಮುಖ್ಯಮಂತ್ರಿಯೇ ಜೈಲಿನಲ್ಲಿ InterimBail ತೆಗೆದುಕೊಳ್ಳಬಹುದಾದರೆ, ಕಳೆದ ಈ ವರ್ಷ 1.5 ವರ್ಷ 2 ವರ್ಷದಿಂದ ಜೈಲಲ್ಲಿದ್ದಾರೆ, ಹಲವಾರು ಕಾರಣಗಳನ್ನು ಕೊಟ್ಟಿದ್ದಾರೆ. ಸ್ವತಃ ಅವ್ರ ಹೆಂಡತಿಗೆ ಸುಧಾರಿಸಲಾಗದಂಥ ಕಾಯಿಲೆ ಇದೆ, ಆ ಕಾರಣಕ್ಕೂ ಸಿಕ್ಕಿಲ್ಲ ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ ಮೇಲೆ. ಚುನಾವಣೆ ಪ್ರಚಾರಕ್ಕೆ ಅಂತ ಕೇಳಿದ್ರು, ಅದಕ್ಕೂ ಅವ್ರಿಗೆ ಬೇಲ್ ಸಿಕ್ಕಿಲ್ಲ. ಏನು ಮಾಡಿದ್ರು ಎಲ್ಲರಿಗೂ ಕ್ಯೂರೇಟಿವ್ ಹಾಕಿದ್ರು, ಅದಕ್ಕೂ ಅವ್ರಿಗೆ ಜಾಮೀನು ಸಿಗಲಿಲ್ಲ. ಅರವಿಂದ್ ಕೇಜ್ರಿವಾಲ್ ಕೊಟ್ಟ ಮೇಲೆ ಇವ್ರಿಗೂ ಕೊಡಲೇಬೇಕಲ್ವಾ? ಅಂದರೆ ಯಾವ ಅರವಿಂದ್ ಕೇಜ್ರಿವಾಲ್ ಸ್ವತಃ ತನ್ನ ವಿಧಾನಮಂಡಲದಲ್ಲಿ ನಿಂತು ಗಹಗಹಿಸಿ ನಗ್ತಾ ಇದ್ರು ಕಾಶ್ಮೀರ್ ಫೈಲ್ ಸಿನಿಮಾದ ಬಗ್ಗೆ, ಬೇಕಾದ್ರೆ ಯೂಟ್ಯೂಬಲ್ಲಿ ಹಾಕೊಂಡು ಸಿನಿಮಾ ನೋಡ್ರಿ ಅಂತ ಹೇಳಿದ್ರಿ. ಒಬ್ಬ ಮುಖ್ಯಮಂತ್ರಿಯಾಗಿ ಈ ದೇಶವನ್ನ ಒಡೆದಂಥ ಉಗ್ರರ ಕುರಿತಾದ ಸಿನಿಮಾದ ಬಗ್ಗೆ ಹಗುರವಾಗಿ ಲಘುವಾಗಿ ಮಾತನಾಡಿ ಈ ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡ್ಬೇಕಾಗಿಲ್ಲ, ನಿಮ್ಮ ನಿಮ್ಮನೆ ಯೂಟ್ಯೂಬಲ್ಲಿ ಕುತ್ಕೊಂಡು ನೋಡ್ಬೋದು ಇದನ್ನ, ಇದಕ್ಕೋಸ್ಕರ ವಿಶೇಷ ಇದು ಯಾಕೆ ಅನ್ನುವಂಥ ಮಾತನ್ನು ಈ ಮನುಷ್ಯ ಹೇಳಿದ್ದ. ಅಂದರೆ ಈ ದೇಶದ ಸಮಗ್ರತೆ, ಈ ದೇಶದ ಸಾರ್ವಭೌಮತೆ, ಅದರ ವಿರುದ್ಧವಾಗಿ ಆಲೋಚನೆ ಮಾಡುವಂಥ ವ್ಯಕ್ತಿಗೆ ಈಗ ಹೊರಗಡೆ ಬಿಟ್ಟರೆ ಈತ ಯಾವ ರೀತಿಯ ತನ್ನ ಅಧಿಕಾರವನ್ನು ಬಳಸ್ಕೊಳ್ಬಹುದು ಆಲೋಚನೆಯನ್ನು ಮಾಡಿ. ಜಡ್ಜ್ ಅವರು ಬಹಳ ಸಂಪನ್ನತೆಯಿಂದ ಹೇಳಿದ್ದಾರೆ, ನೀವು ಎಲ್ಲಿಯೂ ಸಹಿ ಹಾಕಬಾರದು, ನೀವು ಎಲ್ಲಿಯೂ ನಿಮ್ಮ ಪ್ರಕರಣದ ಕುರಿತು ಎಲ್ಲಿಯೂ ಸಾಕ್ಷಿಗಳ ಜೊತೆ ಮಾತನಾಡಬಾರದು. ಅಲ್ಲ ರೀ, ಈತ ಜೈಲಿನಿಂದ ಬಂದ ತಕ್ಷಣ ಹೋಗಿದ್ದೆ ಮುಖ್ಯಮಂತ್ರಿ ನಿವಾಸಕ್ಕೆ, ಅವನು ಯಾವುದೋ 2 ಬೆಡ್ರೂಮ್ ಫ್ಲ್ಯಾಟಿಗೆ ಹೋಗಲಿಲ್ಲ ವಾಪಸ್ಸು. ಹೋದ ಮೇಲೆ ಅವ್ರ ಮೇಲೆ ನಿಗಾ ಇಡಲಿಕ್ಕೆ ಕೋರ್ಟ್ ಏನಾದರೂ ಕಮಿಟಿಯನ್ನು ಮಾಡಿದ್ಯಾ? ಮಾಡಿಲ್ವಲ್ಲ. ಯಾರ ಜೊತೆ ಮಾತನಾಡಿದ್ರೆ ಯಾರ ಜೊತೆ ಮಾತನಾಡಿಲ್ಲ ಅಂತ ದಾಖಲಾತಿಗಳನ್ನು ತರಿಸ್ಕೊಳ್ಳೋದು ಹೇಗೆ? ವಾಸ್ತವ ಪ್ರಾಕ್ಟಿಕಲ್ ಆಗಿ ಇದು ಇಂಪ್ಲಿಮೆಂಟೇಷನ್ ಅನುಷ್ಠಾನ ತರಲಿಕ್ಕೆ ಸಾಧ್ಯವಾ? ಈತ ಹೊರಗಡೆ ಎಲ್ಲಿಯೂ ಇದ್ರ ಕುರಿತು ಮಾತನಾಡಬಾರದು, ಹೊರಗಡೆ ಎಲ್ಲಿಯೂ ಮಾತಾಡೋದು ಯಾರಿಗೆ ಬೇಕೋ ಅವ್ರ ಜೊತೆ ಮಾತನಾಡಿದ್ರೆ ಸಾಕಲ್ವಾ? ಇವರು ಸಹಿ ಹಾಕೋದಾದ್ರೆ ಲೆಫ್ಟಿನೆಂಟ್ ಗವರ್ನರ್ ಅವರ ಅನುಮತಿಯನ್ನು ಪಡೆದು ಸಹಿ ಹಾಕಬೇಕು. ಅಂದ್ರೆ ಅಲ್ಲೊಂದು ಇದನ್ನ ಇಟ್ಟಿದ್ದಾರೆ, ಕ್ಲಾಸ್ ಹಾಕಿದ್ದಾರೆ. ಸಹಿನೇ ಹಾಕಲಾರದೆ ಇದ್ದಂಥ ಮುಖ್ಯಮಂತ್ರಿ ಅಂತ ಇವತ್ತಿನವರೆಗೆ ಯಾರಿಗಾದ್ರೂ ಹೆಸರಿದ್ರೆ ಅದು ಅರವಿಂದ್ ಕೇಜ್ರಿವಾಲ್ಗೆ. ಖಾತೆಯನ್ನೇ ಇಟ್ಕೊಳ್ಳಾರ್ದ ಯಾವುದಾದ್ರೂ ಮುಖ್ಯಮಂತ್ರಿ ಇದ್ರೆ ಅದು ಅರವಿಂದ್ ಕೇಜ್ರಿವಾಲ್. ಇವತ್ತಿನವರೆಗೂ ಗೃಹ ಸಚಿವಾಲಯ ಮತ್ತು ಆರ್ಥಿಕ ಸಚಿವಾಲಯ ಅಂದ್ರೆ ಫಿನಾನ್ಸ್ ಮಿನಿಸ್ಟ್ರಿಯನ್ನ ಯಾವ ಮುಖ್ಯಮಂತ್ರಿ ತನ್ನ ತುಂಬಾ ನಂಬಿಗಸ್ತರು ಕೊಡ್ತಾರೆ, ಇಲ್ಲ ತಾವೇ ಇಟ್ಕೋತಾರೆ. ಅಂಥದ್ರಲ್ಲಿ ಅರವಿಂದ್ ಕೇಜ್ರಿವಾಲ್ ಯಾವುದೂ ಖಾತೆ ಇಟ್ಕೊಳ್ಳಾರ್ದೆ ಎಲ್ಲ ವ್ಯವಹಾರಗಳನ್ನು ತನ್ನ ಸುಪರ್ದಿನಲ್ಲಿ ಮಾಡಿಸಿ ಎಲ್ಲಿಯೂ ಸಿಕ್ಕಿ ಹಾಕಿಕೊಳ್ಳಲಾರದೆ ಮೋಡ ಸಪ್ರಂಡಿ ಮಾಡುವಂಥ ಮನುಷ್ಯನಿಗೆ ಕೋರ್ಟು ಈ ರೀತಿ ನಿಬಂಧನೆ ಹಾಕಿದರೆ ಅದನ್ನು ಆತ ಗಾಳಿಗೆ ತೂರದೆ ಇರಲಿಕ್ಕೆ ಸಾಧ್ಯವಾ? ಎಲ್ಲ ಪ್ರಶ್ನೆಗಳು ಉದ್ಭವಿಸ್ತವೆ. ಅದಕ್ಕೆ ನಾನು ಹೇಳಿದ್ದು ಕಾಶ್ಮೀರ್ ಫೈಲ್ನ ಆ ಡೈಲಾಗ್ ನನ್ನ ನೆನಪಾಗತ್ತೆ, ಸರ್ಕಾರ ಆಪ್ಕ ರಹೇಗಾ ಮಗರ್ ಸಿಸ್ಟಮ್ ಹಮಾರಾ ಹೇ. ಹೌದಾ ಅಲ್ವಾ? ದಯವಿಟ್ಟು ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.